Ready. ವರದ ಒಬ್ರದೇ. Ready.
Ready, silence ಅಣ್ಣ. Nishi madam position. Okay okay. Cut ಮಾಡಿ. Ready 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 silence.
Ready, take.
Ready ಬನ್ನಿ ಬನ್ನಿ ಸೈಲೆನ್ಸ್. ಟೇಕ್.
Ready.
Ready ಬನ್ನಿ ಮೇಡಮ್, ಬನ್ನಿ ಬನ್ನಿ, ಪೊಸಿಷನ್ ಬನ್ನಿ.
ಸರ್ ಏನ್ ರುಬ್ತಾ ಇದೀರಾ ಸರ್? ಬಿಟ್ಬಿಡಿ ಸರ್, ದಯಮಾಡಿ.
ಮೇಡಮ್ ಬನ್ನಿ, ಪೊಸಿಷನ್ ಬನ್ನಿ, ರೆಡಿ.
ಬನ್ನಿ, ಏನೋ ಹೇಳ್ತಿದ್ರೆ ನಮ್ಮ ದರ್ಶನ್ ಅವರು ಸರ್ ಅಷ್ಟೊಂದು ಬೇಗ ಬಿಡಿ ಸರ್.
ಮೇಡಮ್ ಅಣ್ಣ ಬನ್ನಿ, ಪೊಸಿಷನ್ ಬನ್ನಿ ಸರ್.
Ready, take.
ಬನ್ನಿ ಬನ್ನಿ, ಪೊಸಿಷನ್ ಬನ್ನಿ ಸರ್, ಬನ್ನಿ ಮೇಡಮ್, ಬನ್ನಿ sir. Ready.
Ready, take.
Silence, take.
Ready, take.
Sir first ಎಲ್ಲ ಅವ್ರು ನಿಶಿ ಮೇಡಮ್.
ಏನು ಕೆಲಸನೇ ಮಾಡಿಲ್ಲ ತಿಂಡಿಯಲ್ಲಿ.
Ready sir.
Ready sir. Ready roll. Action.
ಅವಳು ಮನ್ಸು ನೋಡೋದು
ಒಳ್ಳೆ ಗುಣ ನೋಡಿ,
ಗುಣ ನೋಡು.
ರೆಡಿ ರೋಲ್.
ರೋಲಿಂಗ್.
ಆಕ್ಷನ್.
ಅವಳ ಗುಣ ನೋಡೋರು ನಿನ್ ಮನ್ಸು ಕರಗ್ಲಿಲ್ವಲ್ಲ. ನಿನ್ ತಿರ್ಪೆ ಶೋಕಿ ವಿಡಿಯೋನ ಅವಳು ಹೇಗೋ ಲೀಕ್ ಮಾಡೋದಕ್ಕೆ ಸಾಧ್ಯ? ಆ ರೀತಿ ಕೆಲಸ ಮಾಡ್ತಾಳೆ ಅಂತ ಹೇಗೋ ಅನ್ಕೊಂಡೆ ನೀನು?
ಹೇಳಿ ಮಿಸ್ಟರ್ ಅಭಿಮನ್ಯು, ಹೇಗ್ ಅನ್ಕೊಂಡ್ರಿ ನಮ್ಮ ಅಕ್ಕ?
ಕೇಳಿಸ್ಕೊಳ್ಳಿ ಅಭಿ ಅವರೇ, ಒಂದ್ ನಿಮಿಷ.
ಸ್ವಲ್ಪ ಮುಂದೆ.
ಸೈಲೆನ್ಸ್. ಅವ್ರ ಕೆನ್ನೆಗೆ ಹೊಡೆದ್ಮೇಲೆ ನಾನು ಸಂಯುಕ್ತ ಅವ್ರು ಅಂತೀನಿ. ಅವಾಗ ಅವರು ವರದ ಅಂತ ಕಿರ್ಚ್ಕೊಂಡು ಒಂದ್ ಸ್ಟೆಪ್ ಬರಕ್ ಹೋಗ್ತಾರೆ. ಅವಾಗ ನೀವು ಬೇಡ ಅಂತೆ, ಏನು ಮಾತಾಡಬೇಡಿ. ಹಾ ಆಯ್ತು, ರೆಡಿ. ನಾನು ಹೇಳ್ದಾಗ ರೆಡಿ ರೋಲ್. ಸ್ವಲ್ಪ ಹಿಂದೆ ಹಿಂದೆ ಕಳ್ಸಿ, ಹಿಂದೆ ಕಳ್ಸಿ.
ಹಾ, ರೆಡಿ, ರೋಲ್.
ರೆಡಿ.
ರೋಲ್.
Rolling.
ಅವ್ರದ ಜನರಲ್ ಇರಿ, ಅವ್ರು ಕ್ಷಮಿಸಿ ಅಂತ ಕೋಪ ಬರುತ್ತೆ, ಟರ್ನ್ ಆಗಿ. ರೋಲ್.
Rolling.
ಕಣ್ಣಲ್ಲಿ ನೀರು ಬರ್ತಿದೆ ಅಮ್ಮ, ಅಳ್ತಾ ಇದೆಯಾ ನೀನು. ರೋಲ್.
Rolling.
Action. Trolley ಓಡಾಡಿ, ಟ್ರಾಲಿ. ಸ್ಟಾಪ್. ಅವಿ ನೋಡಿ, ಸ್ಟಾಪ್ ಮೂಮೆಂಟ್ ಇಲ್ಲಿ ಈಗ ಟ್ರಾಲಿ. ಸಂಯುಕ್ತ ಅವರು.
ವರದಾ.
ಅತ್ತೆ.
ಎಲ್ಲರೂ ಒಂದ್ಸರಿ ನಾನು ಹೇಳ್ತೀನಿ ಸಂಯುಕ್ತ ಅವರು ಅಂತ, ಅವಾಗ ಬರದ ಆತೆ ಜೋರಕ್ಕೆ ಇರ್ತೆ, ಒಂದು ಸ್ಟೆಪ್ ಬರಕ್ ಹೋಗ್ತಾರೆ. ಅಭಿ ಬೇಡ ಅತ್ತೆ. ರೆಡಿ.
Rolling.
ಬಿಂದು, ನಿಮ್ಮ ಲೆಫ್ಟ್ ಸ್ವಲ್ಪ. ಹಾ ಹಾ ಎಸ್, ರೋಲ್.
ನಾನು
Rolling.
Action.
ನನ್ನ ಮತ್ತೆ ನಿಶಿತನ, ಸಾರಿ,
ವರದಾ ಕೋಪ ಇರಬೇಕು. Ready, roll.
ನನ್ನ ಮತ್ತೆ ನಿಶಿತನ ಮದುವೆ,
Rolling.
Action.
ನನ್ನ ಮತ್ತೆ ನಿಶಿತನ ಮದುವೆ ನಿಲ್ಸಕ್ಕೆ ಶ್ರಾವಣಿನೇ ವಿಡಿಯೋ ಲೀಕ್ ಮಾಡಿದಾಳೆ ಅನ್ಕೊಂಡು.
ನಿಶಿತ ಮದ್ವೆ, ನಿಶಿತನ ಬೇಡ, ನನ್ನ ಮತ್ತೆ ನಿಶಿತ ಮದ್ವೆ.
ಹಾ, Nishita sir.
Ready, roll.
Ready.
Ready sir.
Ready.
ಅದೇ ಫಸ್ಟ್ ಅಲ್ಲಿ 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 ಅಂತ ಅಂದ್ಬಿಟ್ಟು ಹಂಗೆ
Take.
Rolling.
Shravani madam ಹಿಂದೆ ಇರಿ.
ಯಾರ್ದು ಫೋನು?
ರೆಡಿ.
ಓಕೆ ಅಲ್ಲ?
ರೋಲಿಂಗ್.
ಬಿಂದು, ನಿಮ್ಮ ಲೆಫ್ಟ್. ಇನ್ನ ಬನ್ನಿ.
ಯಾವ ಕಡೆ?
Ready, roll.
Rolling.
Action.
ನಿಜ ಹೇಳ್ಬೇಕು ಅಂದ್ರೆ ನಾನು ಶ್ರಾವಣಿನ ಹೆದರ್ಸಿ ಬ್ಲ್ಯಾಕ್ ಮೇಲ್ ಮಾಡಿ ಮದುವೆ ಹಾಕೊಂಡು, ಸಾರಿ,
Rolling.
Action.
ನಿಜ ಹೇಳ್ಬೇಕಂದ್ರೆ ನಾನು ಶ್ರಾವಣಿನ ಹೆದರ್ಸಿ ಬ್ಲ್ಯಾಕ್ ಮೇಲ್ ಮಾಡಿ, ರೆಡಿ, ಬ್ಲ್ಯಾಕ್ ಮೇಲ್ ಮಾಡಿ ಮದುವೆ ಆಗ್ಬಿಟ್ಟಿದ್ದೀನಿ. ಅವಳ ಅಸಹಾಯಕತೆನ, ಲಿಟ್ರಲಿ ಅವಳ ಅಸಹಾಯಕತೆನ ಯೂಸ್ ಮಾಡ್ಕೊಂಡು.
ಯೂಸ್ ಮಾಡ್ಕೊಂಡೆ.
ರೆಡಿ.
Rolling.
Action.
Ready.
Roll. Ready, roll.
Rolling.
Action.
Kalyan ಮಾವ ಇಲ್ಲಿ? ಒಂದು ನಿಮಿಷ ಶ್ರಾವಣಿ, ನೀನು ಇಲ್ಲೇ ಇರಬೇಕು. ಬಿಂದು ಅವರೇ, ಕಲ್ಯಾಣ್ ಮಾವನ್ ಕರ್ಕೊಂಡ್ ಬರ್ಬೋದಾ?
ಅವರೇ ನೋಡ್ತೀವಿ, ಬಟ್ ಜನರಲ್ ಬಾಂಬ ಶ್ರಾವಣಿ ಇವಾಗ ಕೇಳಿ.
ಹೇಳ್ತೀನಿ, ಎಲ್ಲರೂ ಬನ್ನಿ.
ರೋಲ್ ಆಯ್ತು, ಕಟ್ ಆಯ್ತು.
ಶ್ರಾವಣಿ ಅವರೇ, ಮೈಕ್ ಪೊಸಿಷನ್ ನೋಡಿ ಒಂದ್ಸತಿ.
ಲಾಸ್ಟ್ ಡೈಲಾಗ್ ಒನ್ ಮೋರ್ ತಗೊಳ್ಳಿ ಶ್ರಾವಣಿ. ರೆಡಿ, ರೋಲ್.
ಇವಾಗ ಹಾ ಹಾ.
ನಿನ್ ಡೈಲಾಗ್ ತಗೊಳ್ಳಿ ಲಾಸ್ಟ್. ರೋಲ್.
ಓಕೆನಾ?
ರೋಲ್.
ಹಲೋ.
ಇನ್ನು ಪ್ಯಾನ್ ಮಾಡಿ. ರೈಟ್. ರೋಲ್. ಆಕ್ಷನ್.
ಏನ್ ಹೇಳ್ತಾ ಇದ್ದೀರಾ?
ರೆಡಿ ಮಾಡಿ ಒನ್ ಮೋರ್. ರೋಲ್. ಆಕ್ಷನ್.
ಏನ್ ಹೇಳ್ತಾ ಇದ್ದೀರಾ?
ಏನ್ ನೀನು ಅದಕ್ಕೆ?
ಎಂಗೇಜ್ಮೆಂಟ್ ಅಲ್ಲಿ ಆಡೋ ಮಾತೇನೇ ಇದು? ಯಾರೇ ಇದಾರೆ ಅವಳ ಲೈಫಲ್ಲಿ?
ಮಾಡಿ ಒನ್ ಮೋರ್. ರೆಡಿ.
ನಿಮ್ದೇನ್ ಲಾಸ್ಟ್?
ಯಾರು
ರೆಡಿ. ಎಂಗೇಜ್ಮೆಂಟ್ ಬೇಡ, ಶುಭ ಕಾರ್ಯ ಅಂತ. ರೋಲ್. ಆಕ್ಷನ್.
ಏನ್ ಹೇಳ್ತಾ ಇದ್ದೀರಾ?
ಬನ್ನಿ ಸರ್, ಬನ್ನಿ ಮೇಡಮ್.
ಅವ್ನು ಏನು ನೋಡಲ್ಲ.
ಸರ್.
ಮೈಕ್ ಆಗ್ತಾ ಅಂತಾನೆ.
ಆಯ್ತು ಆಯ್ತು ಆಯ್ತು, ಸಾರಿ.
ಇವಾಗ ಪರವಾಗಿಲ್ಲ. ರೆಡಿನಾ ಅಂತ ಹೇಳಿಲ್ವಾ? ನಮ್ಮ ರೆಡಿಯಾಗಿ.
ರೆಡಿ.
ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಲ್ಲೊಂದು ಪಕ್ಕದಲ್ಲಿ ಒಂದು ಬೆಲ್ ಇದೆ, ಅದನ್ನು ಹೊಡೀರಿ.
ರೆಡಿ.
ರೋಲ್.
ಟೇಕ್.
ರೋಲ್. ಅದೇ ಅವ್ರನ್ನೇ ನೋಡ್ತಾ ಇರ್ಬೇಡಿ ಜನರು.